ಅವನು
ಅಂತ ದುರುಡರ ಧರೆಗೆ ಮಾರಿಂತ ಮದಿಂದ ಬಾರೆನು ಧರಣಿಪನಗ ವೀರ್ಯ ಪರೆ ಪರಿವಾರ ಗುಣನಿತ ಭೃಗು ಜನದಾರ್ಯ. ಆ
ಮುನಿಗಳೇ, ಆಧಾರವಿಲ್ಲದೆ ಮಾತನಾಡುವುದಕ್ಕೆ ಮುಂದಾಗುವವಳು ನಂದಿನಿಯಲ್ಲ.
ಅಮ್ಮ ಆ
ಆಧಾರವನ್ನ ಕೊಟ್ಟೇ ಉತ್ತರವನ್ನು ನಾ ಕೊಡುತ್ತೇನೆ.
ನೋಡೋಣ.
ಹೇಗೆ ಗೊತ್ತೇ? ತರಣಿಪನ ವಿಚಾರವನ್ನು ನಾ ಆಯ್ಕೆ ಮಾಡಿಕೊಂಡವಳಿದ್ದೇನೆ.
ಏನು?
ಕೃತವೀರ್ಯ ಸುತನಾದಂತಹ ಕಾರ್ತವೀರ್ಯ ಎನ್ನುವವನು ಅವನಿಯಲ್ಲಿ ಅವನಿಯನ್ನ ಆಳಿಕೊಂಡು ಬರುತ್ತಿರುವಂತಹ ಕಾಲದಲ್ಲಿ ರಾಜರುಗಳಿಗಿರಬೇಕಾದಂತಹ ಸಪ್ತವ್ಯಸನದಲ್ಲಿ ಒಂದಾದಂತಹ ಬೇಟೆಯಾಡುವುದು ಎನ್ನುವುದನ್ನು ಆತ ಆ ಕಾಲಕ್ಕೆ ಆಯ್ಕೆ ಮಾಡಿಕೊಂಡವನಿದ್ದಾನೆ.
ಸರಿ.
ಬಂದಂತಹ ಅವನಿಗೆ ಆವರಿಸಿದಂತಹ ಸಂಕಷ್ಟಗಳು, ಅದರಲ್ಲಿಯೂ ಕೂಡ ಪ್ರಾಣಿಗಳಿಂದ ಬಂದಂತಹ ಭೀತಿಯನ್ನು ದೂರ ಮಾಡಬೇಕು ಎನ್ನುವ ಒಂದು ವಿಚಾರವನ್ನು ಮುಂದಿಟ್ಟುಕೊಂಡು ಬೇಟೆಯನ್ನಾಡುವುದಕ್ಕೆ ಮುಂದಾದ.
ಹಾ ಬೇಟೆ ಆಡಿದ.
ತನಗಿಷ್ಟ ಬಂದ ಹಾಗೆ ಬೇಟೆಯನ್ನು ಪೂರೈಸಿದ ಆತ ಆಯಾಸವಾದಂತಹ ಸಮಯದಲ್ಲಿ ಒಂದು ವಟುವಿನ ಮಾತನ್ನ ಆತ ಕೇಳಿಸಿಕೊಂಡವನಿದ್ದಾನೆ.
ಏನಂತೆ?
ಬಳಿಯಲ್ಲಿದೆ ಆಶ್ರಮ, ವಶಿಷ್ಠರ ಆಶ್ರಮವನ್ನು ಸೇರಿಕೊಂಡು ಯಥೋಚಿತವಾದಂತಹ ಸತ್ಕಾರವನ್ನು ಪಡೆದುಕೊಳ್ಳಬೇಕು ಎನ್ನುವ ಹಾಗೆ ಕೇಳಿದಂತಹ ಸಮಯದಲ್ಲಿ ಅಲ್ಲಿಗೆ ಆಗಮಿಸಿದವನ ಅವನು ಅವನನ್ನ ಕಂಡಂತಹ ಕಾಲದಲ್ಲಿ ಆ ಮುನಿಗಳು ಕೂಡ ಯಥೋಚಿತವಾದಂತಹ ಸತ್ಕಾರವನ್ನೇ ಮಾಡಿದವರಿದ್ದಾರೆ. ಷಡ್ರಸ ಭೋಜನದಿಂದ ಆತನನ್ನ ತೃಪ್ತಿಪಡಿಸಿದವರಿದ್ದಾರೆ.
ಸರಿ.
ಅನ್ನವನ್ನೇನೋ ಉಂಡ ಉಂಡ ಅನ್ನದ ತೇಗು ಬರುವುದಕ್ಕಿಂತ ಮುಂಚಿತವಾಗಿ ಪ್ರಶ್ನೆಗಳ ತೇರನ್ನೇರಿ ಬಂದವನಾತ ಆಡಿಕೊಂಡದ್ದು ಹೇಗೆ?
ಹ ಹೇಗೆ?
ಇರುವುದು ಪರ್ಣಕುಟೀರದಲ್ಲಿ, ಸುತ್ತಲೂ ಆವರಿಸಿರುವುದು ಎಲ್ಲರೂ ಕೂಡ ಋಷಿಮುನಿಗಳು. ಆದರೆ ಸಾವಿರ ಸಂಖ್ಯೆಯಲ್ಲಿ ಬಂದ ಸೇನೆಗೆ ತೃಪ್ತಿಯಾಗುವ ರೀತಿಯಲ್ಲಿ ನೀವು ಉಣಬಡಿಸಿದ್ದೀರಾ ಅಂತಾಗಿದ್ದರೆ ಇದು ಹೇಗೆ ಸಾಧ್ಯವಾಯಿತು ಎನ್ನುವ ಹಾಗೆ ಪ್ರಶ್ನೆಯನ್ನಿಟ್ಟ.
ಆ ಕಾಲದಲ್ಲಿ ಅವರಾಡಿದಂತಹ ಮಾತು ದೇವನಿಂದಲೇ ಪ್ರದತ್ತವಾದಂತಹ ಸಬಲ ಎನ್ನುವಂತಹ ದೇವಿನಿಂದ ದೇನುವಿನಿಂದ ಈ ರೀತಿಯಾಗಿ ನಾ ಮಾಡುವುದಕ್ಕೆ ಸಾಧ್ಯವಾಯಿತು ಎನ್ನುವ ಹಾಗಾಡಿದ್ರು.
ಹ್ಮ್ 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 ಹ್ಮ್
ಆ ಕಾಲದಲ್ಲಿ ತನ್ನ ಬುದ್ಧಿಯ ಮಟ್ಟ ಎಷ್ಟು ಕೀಳು ಮಟ್ಟಕ್ಕೆ ಹೋಯಿತು ಎನ್ನುವುದನ್ನು ನೀವು ಆಲೋಚಿಸಬೇಕು.
ಏನು?
ಹೇಗೆ ಗೊತ್ತೇ?
ಹ್ಮ್
ಅಲ್ಲಿರುವಂತಹ ದೇನುವನ್ನು ನನಗೆ ಕೊಡಬೇಕು, ಅದಕ್ಕೆ ಪ್ರತಿಯಾಗಿ ದೇನುಗಳನ್ನು ಕೊಡ್ತೇನೆ ಎನ್ನುವ ಹಾಗಾಡಿದ.
ಆ ಹ್ಮ್
ಅದಕ್ಕೆ ಅವರು ಮನ ಮಾಡದ ಅವರು ದೇವನಿಂದಲೇ ಯಾಗಯಜ್ಞಾದಿ ಸತ್ಕಾರ್ಯಗಳನ್ನು ಮಾಡುವ ಸಲುವಾಗಿ ಒದಗಿ ಬಂದಂತಹ ದೇನುವಿದು, ಆ ಕಾರಣದಿಂದಲಾಗಿ ನನಗೆ ಕೊಡುವುದಕ್ಕೆ ಸಾಧ್ಯವಿಲ್ಲ ಎನ್ನುವ ಹಾಗಾಡಿದ್ರೆ ಅವರ ಯಾವ ಮಾತುಗಳನ್ನು ಕೂಡ ಆತ ಕೇಳದೆ ಅವರನ್ನ ಘಾತಿಸಿ ದೇನುವನ್ನ ಎಳೆದೊಯ್ಯುವಂತಹ ಎಳೆದೊಯ್ಯುವುದಕ್ಕೆ ಮುಂದಾದ.
ಹ್ಮ್ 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 ಹ ಹ ಹ ಹ್ಮ್
ಹೀಗಿರುವಾಗ ಉಂಡ ಮನೆಗೆ ಎರಡು ಬಗೆದಂತಹ ರಾಜನಾಥ ಅಂಥವರು ಇರುವಂತಹ ಅವನಿಗೆ ಸುರಧೇನುವಾದ ನಾನು ಬರಬೇಕು, ಹೇಗೆ ಕರೆಯುತ್ತೀರಿ ನನ್ನನ್ನು ನೀವು?
ಹ್ಮ್ ಹ್ಮ್ ಕಾರ್ತವೀರ್ಯನ ಪ್ರಕರಣವನ್ನು ನೀವು ಉಲ್ಲೇಖಿಸುತ್ತಾ ಇದ್ದಿ.
ಆ
ಕೃತಯುಗ ಸತ್ಯಯುಗ ಅಂತ ಕರೆಸಿಕೊಂಡ ಯುಗ.
ಹ್ಮ್
ಆ ಕಾಲದಲ್ಲಿ ಧರಣಿಪತಿಯಾದ ಕಾರ್ತವೀರ್ಯ ಪ್ರಜಾಮಂದಿಗೆ ಬಂದ ಬವಣೆಯನ್ನು ನೀಗಿಸುವುದಕ್ಕೆ ಬೇಕಾಗಿ ಬೇಟೆಯಾಡಿದ.
ಅ ಹ್ಮ್
ಕರ್ಷಿಸಲ್ಪಟ್ಟಿತ್ತು ಜಮದಗ್ನಿಯ ಆಶ್ರಮ.
ಅ
ಅಲ್ಲಿಗೆ ಐತಂದು ಉಂಡ ನಂತರ ಅವನ ಮನಸ್ಸು ಪರಿವರ್ತನೆಯಾಯಿತು.
ಆಯ್ತು.
ನಮಗೆ ಆಶ್ಚರ್ಯ ಏನು ಕಾಣುವುದು ಬಲ್ಲೆಯ ತಾಯೇ?
ಏನು?
ಆಶ್ರಮದಲ್ಲಿ ಉಂಡ ಮೇಲೆ ಅವನ ಮನಸ್ಸು ಬದಲಾದದ್ದು, ಅರಮನೆಯ ಅನ್ನದಿಂದ ಬದಲಾಗಲಿಲ್ಲ.
ಹ್ಮ್ ಅ
ಪ್ರಸಾದ ತಕ್ಕೊಂಡ ಮೇಲೆ ವ್ಯಕ್ತಿ ಬದಲಾಗುವುದು ಹೇಗೆ?
ಹೇಗೆ?
ಪುಣ್ಯ ಸಂಪಾದನೆಗೆ.
ಅ
ಇವ ಬದಲಾದದ್ದು ಪಾಪ ಸಂಪಾದನೆಗೆ.
ಆ ಅದನ್ನೇ ಹೇಳುವುದು ನಾನು.
ವಿಚಿತ್ರ ನಮಗನ್ನಿಸುವುದೇನು ಬಲ್ಲೆಯ?
ಏನು?
ಹಾಗಿದ್ರೆ ಇದರ ಹಿಂದೆ ಯಾವುದೋ ಒಂದು ಶಕ್ತಿಯ ಕೈವಾಡ ಉಂಟು ಎನ್ನುವುದು ಸ್ಪಷ್ಟ.
ಅ
ಶತ್ರು ಭಯ ವಿನಾಶವಾಗುತ್ತದೆ ಕಾರ್ತವೀರ್ಯಾರ್ಜುನನ ಸ್ತೋತ್ರ ಹೇಳಿದರೆ.
ಹ್ಮ್
ಅಂತಹ ಒಬ್ಬ ಅರಸ ಬದಲಾಗುವಲ್ಲಿ ಕಾರಣವಾದದ್ದು ಅವನಿಗೆ ಸುದರ್ಶನವಾಗಿದ್ದಾಗ ಸಿಕ್ಕಿದ ಹರಿಶಾಪ.
ಅ ಏನು? ಅ
ಅದರ ಮುಕ್ತಿಗಾಗಿ ಇಂತಹ ಘಟನೆ ನಡೆಯಿತು ಎನ್ನುವುದು ಸ್ಪಷ್ಟ.
ಹ್ಮ್
ಕರ್ಮ ಪ್ರಪಂಚದಲ್ಲಿ ಸತ್ಯಯುಗದಲ್ಲಿ ಬದುಕಿದ ಕಾರ್ತವೀರ್ಯನ ಕಥೆಯನ್ನೇ ನೀವು ಉಚ್ಚರಿಸಿ ಹೇಳುವುದು ಅಂತಾದರೆ ಅದೇ ಕಾಲಘಟ್ಟದಲ್ಲಿ ಬದುಕಿದ ಸ್ವಾರ್ಥಿ ಇಂದ್ರನ ಕಥೆಯನ್ನು ನೀ ಮರೆತಿದ್ದಿ ಅಂತ ಅರ್ಥ.
ಅ ಹ್ಮ್ ಅ ನಮ್ಮ ಇಂದ್ರ ಎಲ್ಲಿ, ಯಾವಾಗ, ಹೇಗೆ?
ನಿಜ. ಹಿಂದೆ.
ಗುರು ಕಯಾದು ಪುತ್ರನಲ್ಲಿ ಗುರುವಾಕಯಾದು ಪುತ್ರನಲ್ಲಿ ಮುಲ್ಲಸುರಪದ ಶಿಷ್ಯತ್ವ ಬಹಿದೀಕ.
ನಿಮ್ಮ ಸುರಪಥ ಶಿಷ್ಯತ್ವ ವಹಿಸಿ ಕಡೆ ಪರಮದ್ರೋಗದಿ ಶೀಲ ಕಸಿದು ಜೀವವಿರುವಂತೆ ಕೊಂದ ಪಾಪಗಳೇನು ಕೊಂದ ಪಾಪಗಳೇನು ಗಿರಿದು ಗುರುವಾಗಯಾದು ಪುತ್ರನಲ್ಲಿ.
ಅಮ್ಮ ನಂದಿನಿ ಧೇನು, ಕರ್ಮ ಪ್ರಪಂಚದಲ್ಲಿ ಸ್ವಾರ್ಥಿಗಳಿಲ್ಲ ಎನ್ನುವುದು ನನ್ನ ವಾದವೇ ಅಲ್ಲ ತಾಯೇ.
ಮುನಿಗಳೇ, ಹ್ಮ್
ಭೂಲೋಕದಲ್ಲಿ ಬೇರೆ ಬೇರೆ ಬಗೆಯ ಸ್ವಾರ್ಥಿಗಳಿದ್ದಾರೆ.
ಅ
ಸ್ವಾರ್ಥ ಯಾರಿಗಿಲ್ಲ ತಾಯಿ?
ಹ್ಮ್
ಯೋಗಿಗೂ ಸ್ವಾರ್ಥ ಇದೆ, ತ್ಯಾಗಿಗೂ ಸ್ವಾರ್ಥ ಇದೆ, ಭೋಗಿಗೂ ಸ್ವಾರ್ಥ ಇದೆ, ಪರಮಹಂಸ ಮುಖ್ಯರಿಗೂ ಸ್ವಾರ್ಥ ಇದ್ದೇ ಇದೆ.
ಅ ಹ್ಮ್ ಅ ಹ್ಮ್
ಆದರೆ ಒಬ್ಬೊಬ್ಬನ ಸ್ವಾರ್ಥದ ಬಗೆ ಮಾತ್ರ ಬೇರೆ ತಾಯೇ.
ಅ ಏನು
ನೀ ಯೋಚನೆ ಮಾಡು. ನಿಮ್ಮಲ್ಲಿ ಇಲ್ವೇ ಸ್ವಾರ್ಥಿಗಳು?
ಎಲ್ಲಿ? ನಮ್ಮಲ್ಲಿ
ತ್ಯಾಗಭೋಗಗಳ ಸಮನ್ವಯ ಕ್ಷೇತ್ರ ಎನ್ನಿಸಿದ ಸ್ವರ್ಗಧಾಮದಲ್ಲಿ ನಡೆದ ಸ್ವಾರ್ಥದ ಪ್ರಕರಣವೊಂದನ್ನು ನಿನ್ನ ಸಮ್ಮುಖದಲ್ಲಿ ಇಡ್ತೇನೆ.
ಅ ಹ್ಮ್
ಪರಮ ಭಾಗವತೋತ್ತಮನಾಗಿ ಮೆರೆಯುತ್ತಾ ಇದ್ದ ಪ್ರಹ್ಲಾದ ಚಕ್ರವರ್ತಿ ಶೀಲಗುಣ ಪಾರಮ್ಯದಿಂದಾಗಿ ಸುರಲೋಕದ ಸಂಪದವಾದರೂ ಅವನ ಬಳಿಗೆ ಬರುವ ಸ್ಥಿತಿ ನಿರ್ಮಾಣವಾಗಿತ್ತು.
ಅ ಹ್ಮ್ ಅ ಹ್ಮ್
ಆ ಕಾಲಕ್ಕೆ ದೇವೇಂದ್ರ ಒಂದು ತಂತ್ರಗಾರಿಕೆಯನ್ನು ಹೂಡಿದ.
ಅ
ತಾನು ವಟುವಾದ, ನೇರವಾಗಿ ಪ್ರಹ್ಲಾದನ ಬಳಿಗೆ ಹೋದ, ಅವನಲ್ಲಿ ಶಿಷ್ಯನಾಗಿ ಸೇರಿಕೊಂಡ, ಶೀಲದ ಕುರಿತಾದ ಸಮಗ್ರ ಅಧ್ಯಯನ ನಡೆಸಿದ.
ಹ್ಮ್ ಅ ಹ್ಮ್ ಅ
ಕೊನೆಗೆ ನಾ ಹೊರಡುತ್ತೇನೆ ಅಂತ ಹೇಳುವ ಕಾಲ ಏನು ಗುರುದಕ್ಷಿಣೆ ಕೊಡಲಿ ಅಂತ ಕೇಳಿದ.
ಹ್ಮ್ ಅ ಹ್ಮ್
ಆಗ ಪ್ರಹ್ಲಾದ ಹೇಳಿದ್ದೇನು ಬಲ್ಲೆಯ?
ಏನು?
ವರ್ಣಾನಾಂ ಬ್ರಾಹ್ಮಣೋ ಗುರು, ಚಾತುರ್ವರ್ಣ್ಯಗಳಲ್ಲಿ ಬ್ರಾಹ್ಮಣರು ಗುರು ಸಮಾನರು, ನೀವು ನಮಗೆ ಕೊಡುವುದಲ್ಲ, ದಾನ ರೂಪವಾಗಿ ನಾನೇನಾದರೂ ಕೊಡುವುದಕ್ಕಿದ್ದೇನೆ ಪಡ್ಕೊಳ್ಳಿ ಅಂತ ಕೇಳಿದ.
ಅ ಹ್ಮ್ ಅ ಹ್ಮ್
ಅವನ ಉದಾತ್ತತೆಗೆ ಮೆಚ್ಚಬೇಕಾದ ದೇವೇಂದ್ರ ಕೇಳಿದ್ದೇನು ಬಲ್ಲೆಯ?
ಏನು?
ಪ್ರಹ್ಲಾದನ ಶೀಲವನ್ನೇ ದಾನವಾಗಿ ಕೇಳಿದ.
ಅ
ಒಬ್ಬಾತನ ಶೀಲ ಹೋಯಿತು ಅಂತಾದ್ರೆ ಬದುಕಿದ್ದು ಸತ್ತಂತೆ.
ಹ್ಮ್ ಅ
ಅಂತಹ ಪ್ರಹ್ಲಾದನನ್ನು ಜೀವಚ್ಛವವಾಗಿಸಿದ ದೇವೇಂದ್ರನ ಸ್ವಾರ್ಥಕ್ಕಿಂತಲೂ ಘನವಾಯಿತೇ ಕಾರ್ತವೀರ್ಯನ ಸ್ವಾರ್ಥ.
ಹ್ಮ್ ಮುನಿಗಳೇ, ನೀವಾಡುವಂತಹ ಮಾತು ಸತ್ಯವಾದದ್ದೇ.
ಹ ಹ್ಮ್
ಆದರೆ ಅದರ ಒಳಗಡಕವಾಗಿರುವಂತಹ ಹುರುಳೇನು ಎನ್ನುವುದು ನೀವು ಅರ್ಥ ಮಾಡಿಕೊಳ್ಳಿಲ್ಲ.
ಏನು?
ಯಾಕೆ ಗೊತ್ತೇ ಅವನು ಆ ರೀತಿಯಾದಂತಹ ದಾನವನ್ನ ಬೇಡಿದ್ದಾನೆ?
ಹ
ಪ್ರಹ್ಲಾದರ ಸಚ್ಚರಿತ್ರೆ ಎನ್ನುವುದು ದೇವಲೋಕದ ಸುವಸ್ತುಗಳೆಲ್ಲವನ್ನೂ ಕೂಡ ಅವನಿಗೆ ಆಕರ್ಷಿಸಲ್ಪಡ್ತಾ ಇತ್ತು.
ಹ್ಮ್ ಹ್ಮ್.
ಆ ಜಾಗದಲ್ಲಿರುವಂತಹ ವ್ಯಕ್ತಿಯಾದ ದೇವೇಂದ್ರ ಅದೆಲ್ಲವನ್ನೂ ಕೂಡ ಉಳಿಸಿಕೊಳ್ಳಬೇಕಾದದ್ದು ಅವನ ಸತ್ಕರ್ತವ್ಯವಾದ ಕಾರಣದಿಂದಲಾಗಿ, ಜಾಗವನ್ನ ಉಳಿಸಿಕೊಳ್ಳಬೇಕೆನ್ನುವ ಕಾರಣದಿಂದಲಾಗಿಯೇ ಬಂದಾತ ಅದನ್ನ ಕೇಳಿದ್ದಾನೆ.
ಹ್ಮ್ ಹ್ಮ್ ಅಮ್ಮ, ಒಂದು ಅಧಿಕಾರವನ್ನು ಉಳಿಸಿಕೊಳ್ಳಿಕ್ಕೆ ಬೇಕಾಗಿ ಏನೆಲ್ಲ ಮಾಡ್ತಾರೆ ತಾಯಿ, ಅದಕ್ಕೆ ಸಾಕ್ಷಿ ದೇವೇಂದ್ರನೇ ಹೌದಲ್ಲ.
ಏನು? ಹಾ ಹ್ಮ್ ಏನು?
ನೀ ಯೋಚನೆ ಮಾಡು. ಒಬ್ಬಾತ ಬಡವ ಇರುತ್ತಾನೆ, ಶ್ರೀಮಂತನನ್ನು ನೋಡ್ತಾನೆ, ಅವನ ಸಿರಿವಂತಿಕೆಯನ್ನು ಕಂಡು ತಾನು ಶ್ರೀಮಂತನಾಗಬೇಕು ಅಂತ ಅಪೇಕ್ಷೆ ಪಡ್ತಾನೆ.
ಅ ಹ್ಮ್ ಅ ಹೇಗೆ?
ಹೇಗಾಗುವುದು? ಶ್ರೀಮಂತನ ತಲೆ ಹೊಡೆದು ಅವನ ಸಂಪದವನ್ನು ತಾನು ಸೆಳೆದು ಶ್ರೀಮಂತನಾಗುವುದಲ್ಲ, ತಾನು ದುಡಿಬೇಕು, ತಾನು ಸಂಪಾದನೆ ಮಾಡಬೇಕು, ಅವನಿಗಿಂತ ಅಧಿಕವಾದದ್ದನ್ನು ತಾ ಕಟ್ಟಬೇಕು.
ಹ್ಮ್ ಹ್ಮ್ ಅ ಹ್ಮ್ ಅ
ಆವಾಗ ಮಾತ್ರ ಅದು ಅರ್ಥಪೂರ್ಣವಾದಂತಹ ವ್ಯವಸ್ಥೆಯಾಗುತ್ತದೆ.
ಹ್ಮ್
ಇಲ್ಲಿ ನಡೆದದ್ದು ಕೃತ್ರಿಮದ ವ್ಯವಸ್ಥೆಯೇ ವಿನಃ ಸತ್ಯವಾದಂತಹ ನಡೆ ಅಲ್ಲವಲ್ಲ.
ಅ ಹ್ಮ್ ಅ
ತನ್ನ ಸಂಪದವನ್ನು ಉಳಿಸುವುದಕ್ಕೆ ಬೇಕಾಗಿ ಅನ್ಯನ ಶೀಲವನ್ನು ಸೆಳೆಯುವುದು ಸ್ವಾರ್ಥವಲ್ಲದೆ ಇನ್ನೇನು ತಾಯೇ?
ಹ್ಮ್
ಆದ್ದರಿಂದ ಸ್ವಾರ್ಥ ಎನ್ನುವುದು ನಿಮ್ಮನ್ನೂ ಬಿಡಲಿಲ್ಲ, ನಮ್ಮನ್ನೂ ಬಿಡಲಿಲ್ಲ.
ಅ ಹ್ಮ್
ನಾವು ಸ್ವಾರ್ಥಿಗಳಾಗುವುದು ಬೇಡ, ಪರಾರ್ಥಿಗಳಾಗಿ ಚಿಂತಿಸೋಣ.
ಅ ಅ ಏನು ಛಲವನ್ನ ಮಾಡ್ತಾ ಇದ್ದೀರ ನನ್ನಲ್ಲಿ?
ಇಳಿದು ಬಾರಮ್ಮ.
ಬೇಡ
ಬೇಡ.
ಬರಿದೆ ಛಲ ಮಾಡಬೇಡ ಯತಿವರ, ಛಲ ಮಾಡಬೇಡ ಯತಿವರ. ಆ ಬೇಡ ಬರಿದೆ ಛಲ ಮಾಡಬೇಡ ಯತಿವರ, ಬರಿದೆ ಛಲ ಮಾಡಬೇಡ ಯತಿವರ. ಭೂವಲಯಗಳಿರ್ಪನು ಬರ ಚರಿತೆ ಬಲ್ಲೆ ಮುನಿವರ,
ಓಹೋ,
ಭೂವಲಯಗಳಿರ್ಪನು ಬರ ಚರಿತೆ ಬಲ್ಲೆ ಮುನಿವರ ಯತಿವರ. ಭೂವಲಯಗಳಿರ್ಪನು ಬರ ಚರಿತೆ ಬಲ್ಲೆ ಮುನಿವರ. ಹೇಮನಿಂದೇ ಸುರೆಯ ಕುಡಿದು ದೇವರಲ್ಲೇ ಕಳೆಯುತ್ತ,
ಏನಮ್ಮ?
ಹೇಮನಿಂದೇ ಸುರೆಯ ಕುಡಿದು ದೇವರನ್ನೇ ಕಳಿಯುತ್ತ
ಎಲ್ಲ
ಜೀವಿಸುವರು ದುರುಳನಾದ ರಾವಣಾದ್ಯರೆಲ್ಲರೂ. ದೇವರಿಂದ ಸುರೆಯ ಕುಡಿದು ದೇವರನ್ನೇ ಕಳಿಯುತ್ತ ಜೀವಿಸುವರು ದುರುಳನಾದ ರಾವಣಾದ್ಯರೆಲ್ಲರೂ. ಬೇಡ ಬೇಡ ವಿಧಿ ಛಲವ ಮಾಡಬೇಡ ಎಂದಿಹ.
ಯಾಕೆ ಛಲನೆ?
ಕವಿರೆ ಛಲವ.
ಮುನಿಗಳೇ, ನಾನಾಡುವಂತಹ ಮಾತಿಗೆ ಪ್ರತಿಯಾಗಿ ತಾವು ಕೂಡ ಆಡುವುದಕ್ಕೆ ಮುಂದಾಗುತ್ತಾ ಇದ್ದೀರಿ.
ಅಮ್ಮ, ಹ
ನಾನು ಕಾರ್ತವೀರ್ಯನ ವಿಚಾರವನ್ನ ಹೇಳಿದಾಗ ದೇವೇಂದ್ರ ಮಾಡಿದಂತಹ ಒಂದು ವಿಚಾರದ ಬಗ್ಗೆ ತಾವು ಆಡುವುದಕ್ಕೆ ಮುಂದಾಗಿ ನಿಂತವರಿದ್ದೀರ.
ಹ್ಮ್ ಹ್ಮ್
ನನ್ನಲ್ಲಿ ಪದೇ ಛಲವನ್ನು ಮಾಡುವುದಕ್ಕೆ ಮುಂದಾಗಿ ನಿಂತವರು ನೀವು.
ನೀನು ಬಲವಾಗಬೇಕೆನ್ನುವುದಕ್ಕಾಗಿಯೇ ಛಲವಮ್ಮ.
ಇಲ್ಲ ಇಲ್ಲ, ಪ್ರಪಂಚದಲ್ಲಿರುವಂತಹ ಅರಸು ಮಕ್ಕಳು ಯಾರೆಲ್ಲ ಕೂಡ ಇದ್ದಾರೋ ಅವರೆಲ್ಲರ ವಿಚಾರವಾಗಿ ನಾ ಅರಿತುಕೊಂಡವಳಿದ್ದೇನೆ.
ಹ್ಮ್ ಹ್ಮ್ ಹ
ಯಾಕೆ ಗೊತ್ತ ಈ ಮಾತನ್ನ ಹೇಳಿದ್ದು?
ಯಾಕೆ?
ಪ್ರಪಂಚದಲ್ಲಿರುವವರೆಲ್ಲರೂ ಕೂಡ ಒಂದೊಂದು ರೀತಿಯಲ್ಲಿ ಮತಿವಂತರು ಎನ್ನುವ ಹಾಗೆ ಭಾವಿಸಿದಂತಹ ಅವರೆಲ್ಲರೂ ಮತಿ ಇಲ್ಲದವರು ಎನ್ನುವ ಹಾಗೆ ವ್ಯವಹಾರದಿಂದಲೇ ಗೊತ್ತಾಗುತ್ತದೆ.
ಹ್ಮ್ ಹ್ಮ್ ಹ ಮತಿಹೀನತ್ವವನ್ನು ಹೊಂದಬಹುದಾದ ಕೃತಿಯನ್ನು ಮಾಡಿದವ ಕರ್ಮ ಪ್ರಪಂಚದಲ್ಲಿ ಯಾರಮ್ಮ?
ಹ್ಮ್ ಅಯ್ಯೋ, ಇದ್ದಾರಲ್ಲ, ಅದೆಷ್ಟೋ ನಿದರ್ಶನವನ್ನು ನಾ ಕೊಡಬಲ್ಲೆ.
ಯಾರು? ಹ
ಒಂದು ನಿದರ್ಶನವನ್ನ ಕೊಡ್ತೇನೆ. ಹೇಗೆ?
ಹ್ಮ್ ಹ್ಮ್
ಈ ಹಿಂದೆ ದ್ರೌಪದಿ ಎನ್ನುವವಳು ಅವಳ ಸೀರೆಯ ಮೇಲೆ ಕೈ ಮಾಡುವುದಕ್ಕೆ ಹೋದ ಒಬ್ಬ ದುಶ್ಯಾಸನ ಎನ್ನುವ ಆತನೂ ಕೂಡ ಹೇಗೆ ಸ್ತ್ರೀಲಂಪಟತನದಿಂದ ಮೆರೆದಾಡ್ತಾ ಇದ್ದ.
ಹ್ಮ್ ಹ ಹ್ಮ್ ನೀನು ಮಹಾಭಾರತದ ಬದಲು ರಾಮಾಯಣದಿಂದಲೇ ಆರಂಭಿಸು.
ಹ ಮತ್ತೊಬ್ಬ ಯಾರು?
ಹ ಅ ಅ
ರಾವಣ. ಅವನು ಸಚ್ಚಾರಿತ್ರವಂತೆಯಾದಂತಹ ಸೀತೆಯನ್ನು ಅಪಹರಿಸಿ ಅವಳನ್ನು ಅಶೋಕವನದಲ್ಲಿಟ್ಟ.
ಅ ಹ್ಮ್ ಹ್ಮ್
ಆ ಕಾಲದಲ್ಲಿ ಅವಳಿಗೆ ಬೇಕಾದ ರೀತಿಯಲ್ಲಿ ಹಿಂಸೆಯನ್ನು ಕೊಡುವುದಕ್ಕೆ ಮುಂದಾದ.
ಅ
ಅವನು ಅಪಹರಿಸುವುದಕ್ಕೆ ಮೂಲ ಕಾರಣವಾದದ್ದು ಯಾವುದು?
ಯಾವುದು?
ಅವನು ತೆಗೆದುಕೊಳ್ಳಬಹುದಾದಂತಹ ಸುರೆ.
ಆ ಹಾ
ಕಾಲಕಾಲಕ್ಕೆ ಅವನಿಗೆ ಒದಗಿ ಬರ್ತಾ ಇದ್ದಂತಹ ಸುರೆಯನ್ನು ಕುಡಿದ ಕಾರಣದಿಂದಲಾಗಿ ಆ ರೀತಿಯಾಗಿ ವ್ಯವಹರಿಸುವುದಕ್ಕೆ ಮುಂದಾದ.
ಹ್ಮ್ ಹ್ಮ್
ಈ ರೀತಿಯಾಗಿ ಸುರೆ ಕುಡುಕರು, ಕಾಮುಕರು, ಸ್ತ್ರೀಲಂಪಟತನದಿಂದ ಮೆರೆದಾಡುವಂಥವರು ಇವರಿರುವಂತಹ ಭೂಮಿಗೆ ನಾನು ಬರಬೇಕೆ ಸ್ವಾಮಿ?
ಹ್ಮ್ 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 ಭೂಲೋಕದಲ್ಲಿ ಸೂರ್ಯ ಕುಡಿಕರಿದ್ದಾರೆ.
ಆ
ಮದ್ಯ ಎನ್ನುವುದು ಮರ್ತ್ಯರಲ್ಲಿ ಇರುವುದು ಸತ್ಯ.
ಹ್ಮ್ ಆ
ಆದರೆ ತುತ್ಯನಾಗಬೇಕಾದಂತಹ ಒಬ್ಬ ಅಧಿಕಾರದಲ್ಲಿದ್ದವ ಮದ್ಯದ ಮತ್ತಿನಿಂದ ಮಹಿಯಲ್ಲಿ ಮಾಂಗಲ್ಯವತಿಯರ ಮಾನಚ್ಯುತಿಗೆ ಕಾರಣನಾಗುತ್ತಾನೆ ಅಂತಾದ್ರೆ ಅವನು ಯಾವತ್ತೂ ವಂದ್ಯನಲ್ಲ.
ಹ್ಮ್ ಆ ಹ್ಮ್ ಆ
ಹಾಗೆಂದು ಅಭಿವಂದ್ಯರು ಅಂತ ಹೇಳಿಸಿಕೊಂಡವರು ಯಾರು?
ಹ್ಮ್ ಆ
ನೀವು. ನಿಮ್ಮಲ್ಲಿ ಅಂತಹ ಪ್ರಕರಣ ನಡೆದದ್ದಿಲ್ಲವೇ ಅಮ್ಮ?
ಇಲ್ಲವೇ ಇಲ್ಲ.
ಸುರೆಯ ಕುಡಿದು ಸುರೆಯ ಕುಡಿದು ಇಂದು ಆ
ಅಮ್ಮ ನಂದಿನಿ ಧೇನು, ಸತ್ಯಯುಗದ ಕಾರ್ತವೀರ್ಯನ ಕಥಾನಕವನ್ನು ಎತ್ತಿದೆ.
ಏನು? ಹ್ಮ್
ಅದಕ್ಕೆ ಸತ್ಯಯುಗದ್ದೇ ಆಧಾರವನ್ನು ನಿನಗಿತ್ತಿದ್ದೇನೆ.
ಅ
ಇದೀಗ ನೀನಾಡಿದ್ದು ತ್ರೇತಾಯುಗದ ದಶಕಂಠನ ಕಥೆ.
ಹ್ಮ್ ಅ
ಆದರೆ ನಿನಗೆ ತ್ರೇತಾಯುಗ ಎನ್ನುವುದು ಧರ್ಮದೇವತೆ ಮೂರು ಪಾದ ಊರುವ ಯುಗ.
ಹ್ಮ್
ಆದರೆ ಸತ್ಯಯುಗದಲ್ಲಿ ಅರ್ಥಾತ್ ಧರ್ಮದೇವತೆ ಚತುಷ್ಪಾದ ಊರುವ ಯುಗದಲ್ಲಿಯೇ ನಿಮ್ಮಲ್ಲಿ ನಡೆದ ಕುಡಿತದ ಪ್ರಕರಣವನ್ನು ನಿನಗೆ ನೆನಪಿಸುವುದಕ್ಕಿದ್ದೇನೆ.
ಅ ಹ್ಮ್ ಹೇಗೆ?
ಭೂಲೋಕದಲ್ಲಿ ಕುಡುಕರಿಲ್ಲ ಎನ್ನುವುದು ನನ್ನ ವಾದವೇ ಅಲ್ಲ ತಾಯೇ.
ಅ ಹ್ಮ್
ಕುಡಿಯುವವರಿದ್ದಾರೆ. ಬೆಳಗ್ಗೆಯಿಂದ ಸಂಜೆವರೆಗೆ ದುಡಿದು ತನುವಿನ ಶ್ರಮವನ್ನು ಕಳೆಯುವುದಕ್ಕೆ ಬೇಕಾಗಿ ಸ್ವಲ್ಪ ತಕ್ಕೊಳ್ಳುವವರು ಇದ್ದಾರೆ.
ಅ ಹ್ಮ್ ಸ್ವಲ್ಪ ನಿಮ್ಮ ಲೆಕ್ಕದಲ್ಲಿ.
ಆ ಅದೇ ಸ್ವಲ್ಪವೇ.
ಅ ಹ್ಮ್
ಮತ್ತೆ ಕೆಲವರು ಬೆಳಗ್ಗೆಯಿಂದ ಸಂಜೆವರೆಗೆ ದುಡಿದು ದುಡಿದದ್ದಷ್ಟಕ್ಕೆ ಸ್ವಲ್ಪ ಸೇರಿಸಿ ತಕ್ಕೊಳ್ಳುವವರು ಇದ್ದಾರೆ.
ಅ ಹ್ಮ್
ಮಾತ್ರವಲ್ಲ, ತಾನು ಕುಡಿಯುವುದಕ್ಕೆ ಬೇಕಾಗಿ ದುಡಿದದ್ದು ಸಾಲದೇ ಇದ್ದಲ್ಲಿ ಮನೆಗೆ ಹೋಗಿ ಮನೆ ಮಂದಿ ಕುಡಿ ದುಡಿಯುವುದಕ್ಕೆ ಮಾತ್ರವಲ್ಲ, ಬದುಕುವುದಕ್ಕೆ ತಂದಿಟ್ಟದ್ದನ್ನು ಕೊಟ್ಟು ಕುಡಿದು ಕುಡಿಯುವ ಕುಡುಕರು ಇದ್ದಾರೆ.
ಅ ಹ್ಮ್ ಅ ಹ್ಮ್
ಮನೆಯಲ್ಲಿಯೂ ಇಲ್ಲ ಅಂತಾದ್ರೆ ಮಡದಿಯ ಮಾಂಗಲ್ಯಕ್ಕೆ ಕೈ ಇಕ್ಕಿ ಸೆಳೆದು ಕುಡಿಯುವ ಕುಡುಕರು ಭೂಲೋಕದಲ್ಲಿದ್ದಾರಮ್ಮ.
ಅ ಹ್ಮ್ ಅ
ನಮ್ಮಲ್ಲಿ ಅದು ಒಂದು ನಿಂತ್ರೆ ಯಾವ ಸಮಸ್ಯೆಯೂ ಇಲ್ಲ.
ಹ್ಮ್ ನೀವು ಮೊದಲು ಅದನ್ನು ನಿಲ್ಲಿಸಿದ್ರೆ ಬರಗಾಲ ಕಡಿಮೆ ಆಗುತ್ತದೆ.
ನಮ್ಮಲ್ಲಿ ಯಾವ ಉಚಿತವನ್ನಾದರೂ ಕೊಡ್ತಾರೆ, ಅದನ್ನೊಂದು ನಿಲ್ಲಿಸುವ ನಿಜವಾದ ನಿರ್ಧಾರವನ್ನು ಯಾರೂ ಹೇಳುವುದಿಲ್ಲ.
ಹ್ಮ್ ಹ್ಮ್
ನಮ್ಮಲ್ಲಿ ಸಮಸ್ಯೆಯೇ ಅದು.
ಅ
ಆದ್ದರಿಂದ ಅದನ್ನೊಂದು ನಿಲ್ಲಿಸುವ ಯೋಚನೆಯೋ ಯೋಜನೆಯೋ ಭವಿಷ್ಯದಲ್ಲಿ ನಡೆದೀತು ಎನ್ನುವ ವಿಶ್ವಾಸ ನಮಗುಂಟು.
ಹ್ಮ್ ಹಾಗಿದ್ರೆ ನೀವು ಸಮಸ್ಯೆ ಉಂಟು ಅಂತ ಒಪ್ಪಿಕೊಳ್ತೀರಿ ಅಂತ ಆಯ್ತು.
ನಮ್ಮಲ್ಲಿಯೇ ಇದ್ದಾರೆ, ಬೇರೆ ಕಡೆ ಇಲ್ಲ ಅಂತ ಭಾವಿಸೋಣವೇ?
ಆ ಹ್ಮ್
ನಿಮ್ಮಲ್ಲಿಯೂ ಇದ್ದಾರೆ.
ಇಲ್ಲಿ ಸುಳ್ಳೆ ಕೊಡುತ್ತಾರೆ ಯಾರಪ್ಪ?
ಹೌದಪ್ಪ, ನಿಜ. ಹಿಂದೆ ಪ್ರದೋಷ ಕಾಲದಲ್ಲಿ ಶಿವಾರ್ಚನೆಗೈಯುವುದಕ್ಕೆ ಬೇಕಾಗಿ ನೇರವಾಗಿ ನಡೆದ ನಿಮ್ಮ ಒಡೆಯನಾದ ದೇವೇಂದ್ರ ಕೈಲಾಸಕ್ಕೆ ಮಾರ್ಗ ಮಧ್ಯದಲ್ಲಿ ಬಾಯಾರಿಕೆಯಾಯಿತು.
ಹ್ಮ್ ಆ ಹ್ಮ್
ಕುಡಿಯುವುದಕ್ಕೆ ತಿಳಿ ಜಲ ಸಿಗಲಿಲ್ಲ.
ಹ್ಮ್
ಹೆಂಡ ಮಾರುವವನೊಬ್ಬ ಹೆಂಡದ ಹಂಡೆಯನ್ನು ಹಿಡಿದುಕೊಂಡು ದಾರಿ ಮಧ್ಯದಲ್ಲಿ ಬಂದ.
ಆ
ದೇವೇಂದ್ರ ಅವನಲ್ಲಿ ಕೊಡು ಕೊಡು ಅಂತ ಕೇಳಿದ.
ಹ್ಮ್
ನಿಮ್ಮಂತ ಶ್ರೀಮಂತರು ಕುಡಿಯುವುದಕ್ಕಿರುವಂತಹದ್ದಲ್ಲ, ಇದು ಬಡತಾಯಿ ಮಕ್ಕಳು ಕುಡಿಯುವಂತಹದ್ದು ಅಂತ ಹೇಳಿದ.
ಆ ಹ್ಮ್
ದೇವೇಂದ್ರ ಒಪ್ಪಿಕೊಳ್ಳಲಿಲ್ಲ.
ಅ
ಹೆಂಡದ ಹಂಡೆಗೆ ಕೈಯಿಕ್ಕಿದ, ಚೆನ್ನಾಗಿ ಕುಡಿದ.
ಹ್ಮ್ ಹ್ಮ್
ಕುಡಿದ ಮತ್ತಿನಲ್ಲಿ ಮಹೇಶನ ಬಳಿಗೆ ನಡೆದ.
ಅ
ಕುಳಿತಿದ್ದ ಪರಮೇಶ್ವರ ಹೇಳಲಿಲ್ಲ ಎಂಬ ಕಾರಣಕ್ಕೆ ಬೇಕಾಗಿ ಕರದ ವಜ್ರ ದಂಡದಿಂದ ಹರನ ಹಣೆಗೆ ಹೊಡೆದ.
ಹ್ಮ್ ಅ ಹ್ಮ್ ಅ
ಕ್ಷುದ್ರನಾದ ರುದ್ರ ಮೂರನೇ ಕಣ್ಣನ್ನು ಬಿಟ್ಟ. ನೇತ್ರಾಗ್ನಿಯಿಂದ ದೇವೇಂದ್ರ ದತ್ತನಾಗುತ್ತಾನೆ ಅಂತ ತಿಳಿದ ಗುರುಗಳು ನೇರವಾಗಿ ಅಲ್ಲಿಗೆ ಬಂದರು.
ಹ್ಮ್ ಅ ಹ್ಮ್ ಅ
ಸತ್ಯ, ಆ ಕಾಲಕ್ಕೆ ಗುರುಗಳು ಬಂದು ಶಿವನನ್ನು ಪ್ರಾರ್ಥಿಸಿದ ಕಾಲ ಹರನು ತನ್ನ ಮೂರನೇ ಕಣ್ಣಿನ ಕಿಟಿಯನ್ನು ಸಮುದ್ರಕ್ಕೆ ಹಾಕಿದ.
ಹ್ಮ್ ಅ
ಅದರಿಂದ ಜಲಂಧರನ ಹುಟ್ಟಾಯಿತು.
ಹ್ಮ್
ಅವನನ್ನು ಶಿವನೇ ಕೊಂದ.
ಅ ಏನು?
ಯೋಚನೆ ಮಾಡಮ್ಮ, ನಿಮ್ಮ ದೇವಲೋಕದವರು ಒಂದು ಸಲ ಕುಡಿದ್ರೆ ಭೂಲೋಕದವರಿಗೆ ರಾತ್ರಿಯಿಂದ ಬೆಳಗ್ಗೆವರೆಗೆ ಆಡ್ಲಿಕ್ಕೆ ಒಂದು ಪ್ರಸಂಗ ಆಗುತ್ತದೆ.
ಅ ಹ್ಮ್
ತುಳಸಿ ಜಲಂಧರ ಕಾಳಗ.
ಅ
ಅಷ್ಟು ದೊಡ್ಡ ಪ್ರಸಂಗ ಇಟ್ಟುಕೊಂಡು ನಮ್ಮಲ್ಲಿ ಬಂದು ಕುಡುಕರಿದ್ದಾರೆ ಕುಡುಕರಿದ್ದಾರೆ ಅಂತ ಬೊಬ್ಬೆ ಹಾಕ್ತೀರಿ.
ಆ ದೇವೇಂದ್ರ ಕುಡ್ದದಿಂದಲೇ ಆ ಪ್ರಸಂಗ ಸೃಷ್ಟಿಯಾದದ್ದು. ನಿಮಗೊಂದು ಒಳ್ಳೇದಾಯ್ತು ಗೊತ್ತಾ ನಿಮಗೆ?
ಹೌದಪ್ಪ, ಪ್ರಸಂಗ ಸೃಷ್ಟಿ ಆಗಿದೆ.
ಅ
ಆದರೆ ನಮ್ಮಲ್ಲಿ ಇದ್ದದ್ದನ್ನು ನೀವು ಎತ್ತಿ ತೋರಿಸುವುದಲ್ಲವಲ್ಲ.
ಹ್ಮ್
ಕುಡಿತ ಎನ್ನುವುದು ಅಕಾಲದಲ್ಲಿ ನಿಮ್ಮಲ್ಲೂ ಉಂಟು, ನಮ್ಮಲ್ಲೂ ಉಂಟು.
ಅ
ಆ ಹಿಂದಿನ ಕುಡುಕರ ಕಥೆಯನ್ನು ಬದಿಗಿಟ್ಟು ದುಡಿಯುವ ಹೃದಯಗಳನ್ನು ಒಂದಾಗಿಸುವುದಕ್ಕೆ ಬೇಕಾಗಿ ಯಾಕಮ್ಮ ಮನ ಮಾಡಬಾರದು?
ಹ್ಮ್ ಅ ನಾನು ಒಂದು ಕಥೆಯನ್ನು ಹೇಳಿದ್ರೆ ನೀವು ಇನ್ನೊಂದು ಕಥೆಯನ್ನು ಹೇಳ್ತಾ ಇದ್ದೀರಿ.
ನಿಜ.
ಏನು ಸಾಮಾನ್ಯದವರು ಪ್ರಪಂಚದಲ್ಲಿದ್ದಾರೆ ಎನ್ನುವ ಹಾಗೆ ಭಾವಿಸಿದ್ದೀರೋ?
ಏನು
ಸತಿಯರ ವ್ರತಗಳ ಗೆಲ್ಲಿಸುವ ದುರುಳರು ತುದಿಯೊಳು ದಿಪರು ನಿರಂತರ.
ಇನ್ನೊಂದಿದ್ದಾರೆ.
ಇಲ್ಲಿ ನಿರಂತರ.
ಮದೀನರ ಕೀಚಕ ಮುಖ್ಯರ ಸಂಗತಿಯರಿಗೆಯೇ ಮೌನೀಶ್ವರ. ಎಡ ವ್ರತಗಳ ಕೆಡಿಸುವ ದುರುಳರು ಕ್ಷಿತಿಯೊಳು ವಿಪರು ನಿರಂತರ. ಆ
ಮುನಿಗಳೇ, ಪ್ರಪಂಚದಲ್ಲಿ ಸುರೆಕುಡುಕರು ಇದ್ದಾರೆ ಎನ್ನುವ ಕಾರಣಕ್ಕನ್ನು ಮಿತಿ ಇಟ್ಟಂತಹ ಸಮಯದಲ್ಲಿ ಮತ್ತೆ ಪುನಃ ಬಂದದ್ದು ದೇವೇಂದ್ರನ ಹತ್ತಿರ ತಾವು.
ಅಮ್ಮ, ಹ ನಿಜ.
ದೇವೇಂದ್ರನು ಕೂಡ ಕುಡಿದಿದ್ದಾನೆ.
ದೇವೇಂದ್ರ ಅಪರಾಧಿ ಎನ್ನುವುದು ನನ್ನ ಮಾತಲ್ಲ ತಾಯಿ.
ಹ್ಮ್
ಉನ್ನತವಾದ ಅಧಿಕಾರದಲ್ಲಿ ಇದ್ದವನು ಅಧಿಕಾರವನ್ನು ಉಳಿಸಿಕೊಳ್ಳುವುದಕ್ಕೆ ಬೇಕಾಗಿ ಕೆಲವೊಂದು ಸಲ ಆಪಾದನೆಯನ್ನು ಹೊರಬೇಕಾಗುತ್ತದೆ.
ಅ ಹ್ಮ್ ಅ
ಆದ್ದರಿಂದ ಅಪರಾಧ ಬೇರೆ, ಆಪಾದನೆ ಬೇರೆ, ಆರೋಪ ಬೇರೆ, ಅಪರಾಧ ಬೇರೆ.
ಹ್ಮ್ ಅ
ಆದ್ದರಿಂದ ಆರೋಪ ಎನ್ನುವುದು ಈ ಪ್ರಪಂಚದಲ್ಲಿ ಯಾವನನ್ನೂ ಬಿಟ್ಟು ಹೋಗುವುದಿಲ್ಲ.
ಹ್ಮ್ ಅ ಹ್ಮ್
ಹಾಗಾದ ಕಾರಣ ನಿಮ್ಮಲ್ಲಿಯೂ ಕೆಲವೊಂದು ಘಟನೆ ನಡೆದಿದೆ, ನಮ್ಮಲ್ಲಿಯೂ ನಡೆದಿದೆ.
ಅ ಹ್ಮ್
ಆದ್ದರಿಂದ ಸುಮ್ಮನೆ ಒಂದೇ ವಿಷಯವನ್ನು ಹಿಡಿದುಕೊಂಡು ನಾವು ತಿಕ್ಕಾಟ ನಡೆಸುವುದರ ಬದಲಾಗಿ ಅದನ್ನೊಂದು ಅಲ್ಲಿಗೆ ನಿಲ್ಲಿಸಿ ಸುವ್ಯವಸ್ಥಿತವಾದ ಸಮಾಜ ನಿರ್ಮಾಣದ ನಿರ್ಮಾತೃಗಳಾಗಿ ಇಳೆಯಲ್ಲಿ ಮುಂದುವರಿದರೆ ಡೈರೆಕ್ಟ್ ಶೋಭಿಪುದಲ್ವೇ ತಾಯಿ?
ಅ ಅ ಹ್ಮ್ ಅ ಹಾಗಲ್ಲ, ಬ್ರಹ್ಮ ಸೃಷ್ಟಿಯಿಂದ ಸೃಷ್ಟಿಯಾದಂತಹ ಸಕಲ ಜೀವರಾಶಿಗಳೆಲ್ಲವೂ ಕೂಡ ನಡೆದುಕೊಳ್ಳಬೇಕಾದ ವಿಚಾರ ಯಾವುದು, ಅವುಗಳ ಸ್ವಭಾವಕ್ಕನುಗುಣವಾಗಿ ನಡೆಯಬೇಕು.
ಹ ಹ ಹ್ಮ್ ಹ್ಮ್ ಹ್ಮ್
ಆದರೆ ದೇವತೆಗಳು ಹಾಗಲ್ಲ. ದೇವಾದಿ ದೇವತೆಗಳಾದಂತಹ ನಾವೆಲ್ಲರೂ ಕೂಡ ಸಂಕಲ್ಪ ಮಾತ್ರದಿಂದ ವ್ಯವಹರಿಸುವಂತವರು.
ಸರಿ.
ಈ ಕಾಲದಲ್ಲಿ ದೇವೇಂದ್ರ ಸುರೆಯನ್ನ ಕುಡಿದಿದ್ದಾನೆ. ಯಾಕೆ ಕುಡಿದಿದ್ದಾನೆ?
ಹ
ಅವನು ಬೇಕೋ ಬೇಕು ಎನ್ನುವ ಹಾಗೆ ಸುರೆಯನ್ನೇ ಅರಸಿ ಹೋಗಿ ಕುಡಿದದ್ದೇನೂ ಅಲ್ಲ.
ಅಲ್ಲ.
ಅವನಿಯನ್ನು ಸೇರಿದಂತಹ ಕಾಲದಲ್ಲಿ ಸ್ವಭಾವ ಸಹಜವಾಗಿ ಬಾಧಿಸಿದಂತಹ ತೃಷೆಯನ್ನ ನೀಗಿಸಿಕೊಳ್ಳುವ ಸಲುವಾಗಿ ನೀರು ಎನ್ನುವ ಹಾಗೆ ಕೇಳಿದ್ದಾನೆ.
ಹ್ಮ್ ಹ್ಮ್ ಹ ಹ
ಆ ಕಾಲದಲ್ಲಿ ಕುಂಭಾನಿ ಕುಂಭ ಎನ್ನುವ ರಾಕ್ಷಸರು ಒಬ್ಬ ಸುರೆಯಲ್ಲಿ ಅನುರೂಪದಲ್ಲಿ ಐಕ್ಯನಾದ ಸಮಯದಲ್ಲಿ ಅದನ್ನು ಸ್ವೀಕರಿಸಿದ ತತ್ಪರಿಣಾಮದಿಂದಲಾಗಿ ಅಲ್ಲಿ ಒಳಹೊಕ್ಕಂತಹ ಆತ ಮಾಡಿದಂತಹ ವ್ಯವಹಾರವೇ ಹಾಗಾಯಿತು.
ಹ ಹ್ಮ್ ಹ್ಮ್ ಹ್ಮ್
ಆ ವ್ಯವಹಾರದಿಂದಲಾಗಿ ದೇವೇಂದ್ರನಿಗೆ ಆ ಹೆಸರು ಬಂದದ್ದೇ ವಿನಃ ಅವನಿಗೆ ಆ ಹೆಸರು ಬರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಆ ವಿಚಾರದಲ್ಲಿ ನಾವು ಆಲೋಚಿಸುವುದಕ್ಕೆ ಹೋದ್ರೆ ಬೇಕು ಎನ್ನುವ ಹಾಗೆ ಕುಡಿದದ್ದಲ್ಲ, ಬೇಡದೇ ಇರುವಂತಹ ವಿಚಾರದಲ್ಲಿ ಇನ್ನೊಬ್ಬ ಕುಡಿಯುವ ಹಾಗೆ ಮಾಡಿ ಮಾಡಿದ್ದು.
ಹ್ಮ್ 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 ಹ ಹ್ಮ್
ಹಾಗಿರುವಾಗ ಅವನನ್ನ ಹಳಿದು ಏನು ಪ್ರಯೋಜನವಿಲ್ಲ. ನಾವು ಏನು
ಅಮ್ಮ, ಕುಡಿಯುವುದು ಬೇರೆ, ಕುಡಿಸುವುದು ಬೇರೆ.
ಆ
ಈಗ ನಿನಗೆ ಕೊಟ್ಟರೆ ನೀ ಕುಡಿತೀಯಾ?
ನಾನು ಕುಡಿಯುವವಳಲ್ಲ.
ನಾ ಕುಡಿದೇನಾ?
ಆಹಾ
ಆದ್ದರಿಂದ ಕುಡಿಯುವವರು ಯೋಚನೆ ಮಾಡಬೇಕು, ಯಾವುದನ್ನು ಕುಡಿದ್ರೆ, ಹೇಗೆ ಕುಡಿದ್ರೆ, ಎಷ್ಟು ಕುಡಿದ್ರೆ ಏನಾಗುತ್ತದೆ ಎನ್ನುವ ಪ್ರಶ್ನೆ ಬೇಕು.
ಅವನಿಗದು ಮದ್ಯ ಎನ್ನುವುದು ಗೊತ್ತಿರಲಿಲ್ಲ. ನೀರು ಎನ್ನುವ ಕಾರಣಕ್ಕಾಗಿ ಕುಡಿದಿದ್ದಾನೆ ಅವನು.
ದೇವೇಂದ್ರನಿದ್ದಾನೆ.
ಆ
ಕಾಲ ಎನ್ನುವುದು ಯಾರನ್ನು ಕಟ್ಟಿ ಹಾಕುತ್ತದೆ ಅಂತ ಹೇಳುವುದಕ್ಕಾಗುವುದಿಲ್ಲ.
ಹ್ಮ್
ಕಾಲದ ಅಂಕೆಯಲ್ಲಿ ಇಂದ್ರನಂತಹವರೇ ಸಿಕ್ಕಿ ಬೀಳ್ತಾರಮ್ಮ.
ಮತ್ತೆ ಮರ್ತ್ಯರಾದ ನಾವು ಸಿಕ್ಕಿ ಬಿದ್ದುದರಲ್ಲಿ ತಪ್ಪೇನು ಅಂತ ಕೇಳುವುದು. ಹ ಹ ಹ್ಮ್
ಸ್ವಾಮಿ, ಆ ವಿಚಾರವನ್ನ ಬಿಡೋಣ. ಅದೆಷ್ಟೋ ಸ್ತ್ರೀಯರು ತಮ್ಮ ವ್ರತಾಚರಣೆಯ ಮುಖೇನವಾಗಿ ಗಂಡನಿಗೆ ಆಯುಷ್ಯ ವೃದ್ಧಿಯಾಗಬೇಕು, ಗಂಡನು ಸದಾಕಾಲ ಸ್ಥಿರವಾಗಿ ಉಳಿಯಬೇಕು ಎನ್ನುವ ಕಾರಣಕ್ಕಾಗಿ ವ್ರತಾದಿ ಕರ್ಮಗಳನ್ನ ಮಾಡಿಕೊಂಡು ಬರುವವರು ಅದೆಷ್ಟೋ ಜನ ಸ್ತ್ರೀಯರಿದ್ದಾರೆ.
ಹ್ಮ್ ಹ್ಮ್ ನಿಜ.
ಅವರೆಲ್ಲರ ವ್ರತವನ್ನ ಕೆಡಿಸುವುದಕ್ಕೆ ಮುಂದಾಗುವವರು ಈ ಪಾಪಿಗಳು.
ಹ
ಅವರು ಅವರ ವ್ರತವನ್ನ ಕೆಡಿಸುವುದಲ್ಲ, ಅವರ ಆಯುಷ್ಯವನ್ನೇ ಕಡಿಮೆ ಮಾಡಿಕೊಳ್ಳುವುದು.
ಹ್ಮ್ ಹ್ಮ್ ಹ್ಮ್
ಅಂತಹ ಕೀಚಕನಾಗಿರಬಹುದು. ಆ ಅದೆಷ್ಟೋ ರಾಕ್ಷಸರು ಅಲ್ಲಿದ್ದಾರೆ.
ಹ್ಮ್
ಅಂಥವರಿರುವ ಜಾಗಕ್ಕೆ ನಾನು ಯಾವ ಕಾರಣಕ್ಕೂ ಬರಲಾರೆ.
ಕೀಚಕ, ದುಶ್ಯಾಸನ, ಅದೆಷ್ಟೋ ಮಂದಿ ಕೆಟ್ಟವರು ಕರ್ಮ ಪ್ರಪಂಚದಲ್ಲಿ ಹುಟ್ಟಿದ್ದಾರೆ.
ಹ್ಮ್ ಹ್ಮ್
ಪಾಂಡವರಂತಹ ಧರ್ಮಾತ್ಮರು ಹುಟ್ಟಿದ್ದನ್ನು ನೀವು ನೋಡುವುದೇ ಇಲ್ವಮ್ಮ.
ಆ ಹೊತ್ತಿಗೆ ಅವರು ಕೂಡ ಇದ್ದದಲ್ಲಿ
ಕೆಟ್ಟವರನ್ನು ಮಟ್ಟ ಹಾಕುವುದಕ್ಕೆ ದೇವಭೂಮಿ ಇಳಿದದ್ದಲ್ಲ, ಕರ್ಮಭೂಮಿಯಲ್ಲಿ ಹುಟ್ಟಿದ ಧರ್ಮರಾಯನು, ಅರ್ಜುನನು, ಭೀಮನು ಇಂತಹ ಪುಣ್ಯಾತ್ಮರು ಹುಟ್ಟಿ ಅವರನ್ನು ಮಡುಹಿದ್ದಾರೆ.
ಅ ಹ್ಮ್ ಅ
ರಾವಣನಂತಹ ಕಾಮುಕನ ವಧೆಗಾಗಿ ಶ್ರೀರಾಮನೇ ಕ್ಷಿತಿಯಲ್ಲಿ ಅವತರಿಸಿದ್ದಾನೆ.
ಹ್ಮ್ ಅ
ಆದ್ದರಿಂದ ಭೂತಳಕ್ಕೆ ಬಂದ ಬವಣೆಯನ್ನು ನೀಗಿಸುವುದಕ್ಕೆ ಬೇಕಾಗಿ ಭುವಿಯವರೇ ಯತ್ನಶೀಲರಾಗಿದ್ದಾರೆ.
ಹ್ಮ್ ಅ ಹ್ಮ್
ಹಾಗಾದ ಕಾರಣ ಆ ಬಗ್ಗೆ ನೀವು ಆಕ್ಷೇಪವನ್ನೇ ಮಾಡುವುದು ಹೌದು ಅಂತಾದರೆ, ಕಾಮದ ಕಥೆಯನ್ನು ನೀವು ಕಟ್ಟುತ್ತೀರಿ ಅಂತಾದರೆ, ನಿಮ್ಮಲ್ಲಿದ್ದ ಕಾಮದ ಕಥೆಯನ್ನು ನಾ ಹೇಳದೆ ಬಿಡಲಾಗುತ್ತದೆಯೇ?
ಅ ಹ್ಮ್ ಅ ಇಲ್ಲಿ ಯಾರು ಕಾಮುಕರಿ?
ಗೌತಮನದಿಯ ಬಯಸಿ ಮಹೇಂದ್ರನು ಘಾತಕತನದಲ್ಲಿ ದಾಚನು ಮೂಡಿ ಖ್ಯಾತನೆನಿಸಿ ಮೈಗಂಡನೆಂಬ ಪುರುಹೂತನು ಹಿಡಿಯೋಜನೆ ಮಾಡಿ ಗೌತಮನ ರಸಿಯ ಬಯಸಿ ಮಹೇಂದ್ರನು.
ಅಮ್ಮ ನಂದಿನಿ ಧೇನು, ಕಾಮುಕರು ಕರ್ಮ ಪ್ರಪಂಚದಲ್ಲಿ ಇಲ್ಲ ಅಂತ ನನ್ನ ವಾದವೇ ಅಲ್ಲ.
ಏನು? ಹ್ಮ್
ಕರ್ಮ ಪ್ರಪಂಚದಲ್ಲಿ ಹುಟ್ಟುವ ಕಾಮುಕರ ಬದುಕಿನ ಅಂತ್ಯ ಕರ್ಮ ಪ್ರಪಂಚದಲ್ಲಿ ಹುಟ್ಟಿದ ಸಾಧು ಸಜ್ಜನರಿಂದಲೂ ಅಥವಾ ಧಾರ್ಮಿಕರಿಂದಲೂ ಆದ.
ಅ ಹ್ಮ್.